ಎಲ್ಲರಿಗೂ ನಮಸ್ಕಾರಗಳು. ಮನುಯೋಧ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಟಿ ಎ ರ್ಯಾಲಿ ಆಗಿರ್ಬೋದು, ಅಗ್ನಿವೀರ್ ಆಗಿರ್ಬೋದು, ಯಾರ್ಯಾರು ಮೆಡಿಕಲ್ ಟೆಸ್ಟ್ಗೆ ಭಾಗವಹಿಸ್ತೀರಾ ಅವರಿಗಾಗಿ ಮೆಡಿಕಲ್ ಟೆಸ್ಟ್ ಹೇಗೆ ಆಗುತ್ತೆ ಅಂತ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ಮಾಹಿತಿನ ಕೊಡ್ತಾ ಇದ್ದೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಫುಲ್ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನಾನು ಏನೇ ಆರ್ಮಿ ರಿಲೇಟೆಡ್ ವೀಡಿಯೋಗಳನ್ನ ಮಾಡಿದ್ರು ಆ ವಿಡಿಯೋ ಮೊದಲನೇದಾಗಿ ನಿಮಗೆ ಬರುತ್ತೆ. ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಫಿಸಿಕಲ್ ಆದ ತಕ್ಷಣ ಮೆಡಿಕಲ್ ಟೆಸ್ಟ್ ಮಾಡ್ತಾರೆ. ಮೆಡಿಕಲ್ ಟೆಸ್ಟ್ನಲ್ಲಿ ಗ್ರೌಂಡಲ್ಲಿ ಏನೇನು ಟೆಸ್ಟ್ ಮಾಡ್ತಾರೆ ಮತ್ತು ಹಾಸ್ಪಿಟಲಲ್ಲಿ ಏನೇನು ಟೆಸ್ಟ್ಗಳಾಗುತ್ತೆ ಅಂತ ಇವಾಗ ಡೀಟೇಲ್ ಆಗಿ ಹೇಳ್ತೀನಿ. ಗ್ರೌಂಡ್ನಲ್ಲಿ ಬಂದ್ಬಿಟ್ಟು ನಿಮಗೆ ಹೈಟು, ವೆಯ್ಟು, ಚೆಸ್ಟ್ನ ಚೆಕ್ ಮಾಡ್ತಾರೆ. ಇದಾದಮೇಲೆ ಕೈಗಳು ಅಂದರೆ ಎರಡು ಕೈಗಳು ನಮ್ಮ ಹಿಂಗೆ ಸ್ಟ್ರೈಟ್ ಮಾಡಿ ಕೈ ಟೆಸ್ಟ್ ಇರುತ್ತೆ. ಮತ್ತು ಶೋಲ್ಡರ್ ಟೆಸ್ಟ್ ಮಾಡ್ತಾರೆ, ಕಿವಿ, ಕಣ್ಣು ಮತ್ತು ಮೂಗು, ನಮ್ಮ ಹಲ್ಲುಗಳ ಟೆಸ್ಟ್ ಎಲ್ಲ ಮಾಡ್ತಾರೆ. ಇದಾದ್ಮೇಲೆ ನಾಲ್ಕನಿ ಅಂತ ಏನು ಹೇಳ್ತೀವಿ, ಕೂಡು ಮಂಡಿ ಅಂತ ಹೇಳ್ತೀವಿ ಕನ್ನಡದಲ್ಲಿ, ಕೂಡು ಮಂಡಿಗಳ ಟೆಸ್ಟ್ ಆಗಿರುತ್ತೆ. ಅದಾದ ನಂತರ ಚಪ್ಪಟೆ ಪಾದ ಟೆಸ್ಟ್ನು ಕೂಡ ಮಾಡ್ತಾರೆ. ಇದಿಷ್ಟು ಗ್ರೌಂಡ್ ನಲ್ಲಿ ಮಾಡ್ತಾರೆ. ಇದಾದ್ಮೇಲೆ ನಿಮ್ಗೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ ಅಥವಾ ಲ್ಯಾಬೋರೇಟರಿಗೆ ಕರ್ಕೊಂಡು ಹೋಗಿ ಅಲ್ಲೂ ಸುಮಾರು ಟೆಸ್ಟ್ಗಳಾಗುತ್ತೆ. ಅದರಲ್ಲಿ ಏನೇನು ಟೆಸ್ಟ್ ಆಗುತ್ತೆ ಅಂತ ಇವಾಗ ಹೇಳ್ತೀನಿ. ಆ ಮೊದಲನೇದಾಗಿ ಹಾಸ್ಪಿಟಲ್ನಲ್ಲಿ ನಿಮ್ಮ ಬ್ಲಡ್ನ ತಗೋತಾರೆ. ಆ ಬ್ಲಡ್ನಲ್ಲಿ ಎಚ್ ಐ ವಿ ಟೆಸ್ಟ್ ಆಗಿರ್ಬೋದು, ಹಿಮೋಗ್ಲೋಬಿನ್ ಆಗಿರ್ಬೋದು, ಬ್ಲಡ್ ಶುಗರ್ ಆಗಿರ್ಬೋದು, ಈ ಟೆಸ್ಟ್ಗಳನ್ನ ಮಾಡ್ತಾರೆ. ಅದಾದ್ಮೇಲೆ ಚೆಸ್ಟ್ ಎಕ್ಸ್ರೇನ ಮಾಡ್ತಾರೆ. ಚೆಸ್ಟ್ ಎಕ್ಸ್ರೇಲಿ ನಮ್ಮ ಲಂಗ್ಸ್ನ ಸೈಜ್ ಏನಿದೆ ಮತ್ತೆ ಹಾರ್ಟ್ ಸೈಜ್ ಏನಿದೆ ಅಂತ ಚೆಕ್ ಮಾಡ್ತಾರೆ. ಮತ್ತೆ ಏನಾದರೂ ನಮ್ಮ ಬಾಡಿಯಲ್ಲಿ ಚೆಸ್ಟ್ ಅಂದ್ರೆ ಚೆಸ್ಟ್ ಅಲ್ಲಿ ಏನಾದರೂ ಬ್ರೇಕ್ ಆಗಿದೆಯಾ, ಮೂಳೆಗಳೇನಾದ್ರು ಬ್ರೇಕ್ ಆಗಿದೆಯಾ, ಕೆಲವರಿಗೆ ಆಕ್ಸಿಡೆಂಟಲ್ ಆಗಿರುತ್ತೆ ಮತ್ತೆ ಅವ್ರು ಆಪರೇಷನ್ ಮಾಡಿಸಿ ಸರಿ ಮಾಡಿಸ್ಕೊಂಡಿರ್ತಾರೆ, ಅಂಥವ್ರನ್ನ ರಿಜೆಕ್ಟ್ ಮಾಡ್ತಾರೆ. ಚೆಸ್ಟ್ ಎಕ್ಸ್ರೇದಲ್ಲಿ ಇದೆಲ್ಲ ಗೊತ್ತಾಗುತ್ತೆ. ಮೊದಲನೇದಾಗಿ ನೀವು ಮೆಡಿಕಲ್ ಎಕ್ಸಾಮಿನೇಷನ್ಗೆ ಹೋಗುವ ಟೈಮಲ್ಲಿ ಆರ್ಮಿ ಸ್ಟೈಲಲ್ಲಿ ಹೇರ್ ಕಟ್ನ ಮಾಡಿಸಿ ಮತ್ತು ನೀಟಾಗಿ ಶೇವ್ ಮಾಡ್ಕೊಂಡೋಗಿ. ಇದರಲ್ಲಿ ನೀವು ತುಂಬ ಇಂಪ್ರೆಸ್ ಆಗಿ ಕಾಣ್ತೀರಾ ಮತ್ತು ಆಟಿಟ್ಯೂಡ್ ಕೂಡ ನಿಮ್ಮದು ಹೈ ಲೆವೆಲಲ್ಲಿ ಇರುತ್ತೆ. ಫಿಸಿಕಲ್ ಎಲ್ಲ ಕಂಪ್ಲೀಟ್ ಆದ ನಂತರ ಮೆಡಿಕಲಲ್ಲಿ ಮೊದಲನೇದಾಗಿ ಹೈಟ್ನ ಮೆಜರ್ಮೆಂಟ್ ಮಾಡ್ತಾರೆ. ಈ ರೀತಿ ಬಾರ್ನಲ್ಲಿ ನಿಲ್ಲಿಸಿ ನಿಮ್ಮ ಹೈಟನ್ನು ಚೆಕ್ ಮಾಡ್ತಾರೆ. ಹೈಟ್ ಆದಮೇಲೆ ವೆಯ್ಟ್ನ ಚೆಕ್ ಮಾಡ್ತಾರೆ. ಹೈಟ್ಗೆ ತಕ್ಕಂತೆ ವೆಯ್ಟ್ ಇರಬೇಕು. ಮಿನಿಮಮ್ ಹೈಟ್ ಐವತ್ತಕ್ಕಿಂತ ಕಡಿಮೆ ಇರಬಾರ್ದು. ಮತ್ತು ಹೈಟ್ ಎಷ್ಟಿದ್ದೀರಾ ಆ ಹೈಟ್ಗೆ ತಕ್ಕಂತೆ ವೆಯ್ಟ್ ಇರಬೇಕು. ಓವರ್ ವೆಯ್ಟ್ ಇದ್ರೂ ಕೂಡ ರಿಜೆಕ್ಟ್ ಮಾಡ್ತಾರೆ. ಹೈಟ್ ಮೆಜರ್ಮೆಂಟ್ನ ನಂತರ ಎದೆಯ ಸುತ್ತಳತೆಯನ್ನು ಚೆಕ್ ಮಾಡ್ತಾರೆ. ಚೆಸ್ಟ್ ಮೆಜರ್ಮೆಂಟ್ ಅಂತೀವಿ. ಅದು ನಾರ್ಮಲ್ ಆಗಿ ನಿಮಗೆ ಸೆವೆಂಟಿ ಸೆವೆನ್ ಸೆಂಟಿಮೀಟರ್ ಇರಬೇಕು. ಎಕ್ಸ್ಪೆಂಡ್ ಮಾಡಿದಾಗ ಐದು ಸೆಂಟಿಮೀಟರ್ ಎಕ್ಸ್ಪೆಂಡ್ ಆಗಿ ಎಂಬತ್ತ ಎರಡು ಸೆಂಟಿಮೀಟರ್ ಆಗಿರಬೇಕು. ಇದು ಟಿ ಎ ರ್ಯಾಲಿ ಬಗ್ಗೆ ಹೇಳ್ತಾ ಇದ್ದೀನಿ. ಟಿ ಎ ರ್ಯಾಲಿಯಲ್ಲಿ ಎದೆಯ ಸುತ್ತಳತೆ ಬಂದ್ಬಿಟ್ಟು ನಿಮಗೆ ಎಪ್ಪತ್ತ ಏಳು ಸೆಂಟಿಮೀಟರ್ ಇರಬೇಕು. ಅದನ್ನು ಎಕ್ಸ್ಪ್ಯಾಂಡ್ ಮಾಡಿದಾಗ ಎಂಬತ್ತೆರಡು ಸೆಂಟಿಮೀಟರ್ ಆಗಬೇಕು. ನೋಡಿ, ಈ ರೀತಿ ಎದೆ ಸುತ್ತಳತೆನ ಪರೀಕ್ಷೆ ಮಾಡ್ತಾರೆ. ನಾರ್ಮಲ್ ಆಗಿ ಎಪ್ಪತ್ತೇಳು ಸೆಂಟಿಮೀಟರ್ ಇರಬೇಕು. ಮತ್ತು ನೀವು ಫುಲ್ಲು ಉಸಿರನ್ನ ಒಳಗಡೆ ತಗೊಂಡು ಎಕ್ಸ್ಪೆಂಡ್ ಅಂದರೆ ಎದೆ ಅಂದರೆ ಎದೆನ ಉಬ್ಬಿಸಿದಾಗ ಐದು ಸೆಂಟಿಮೀಟರ್ ಎಕ್ಸ್ಪೆಂಡ್ ಆಗಲೇಬೇಕು. ಅದು ಎಂಬತ್ತೆರಡು ಸೆಂಟಿಮೀಟರ್ ಆಗಿ ತೋರಿಸುತ್ತೆ. ನೆಕ್ಸ್ಟ್ ಸ್ಟೆಪ್ನಲ್ಲಿ ಎರಡು ಕೈಗಳನ್ನ ಮುಂದೆ ಮಾಡಿ ಮೊಣಕೈನ ಮೂಳೆಗಳು ಸ್ಟ್ರೈಟ್ ಆಗಿದೆ ಅಥವಾ ಓರೆ ಆಗಿದೆ ಅಂದ್ಬಿಟ್ಟು ಚೆಕ್ ಮಾಡ್ತಾರೆ. ಆ ರೀತಿ ಓರೆ ಆಗಿದ್ರೂ ಕೂಡ ನಿಮಗೆ ರಿಜೆಕ್ಟ್ ಮಾಡ್ತಾರೆ. ಮತ್ತೆ ಕೈ ಬೆರಳುಗಳು, ನಮ್ಮ ಐದು ಬೆರಳುಗಳು ಎರಡು ಕೈಗಳಲ್ಲೂ ಕರೆಕ್ಟ್ ಆಗಿರ್ಬೇಕು. ಮತ್ತೆ ಬೆರಳುಗಳೆಲ್ಲ ಬೆಂಡ್ ಆಗ್ತಾ ಇದೆಯಾ ಈ ರೀತಿ ಅಂತೆಲ್ಲ ಚೆಕ್ ಮಾಡ್ತಾರೆ. ಒಬ್ಬೊಬ್ರದ್ದು ಇದು ಇಲ್ಲಿ ಬೆಂಡ್ ಆಗೋದಿಲ್ಲ, ಈ ಮೂಳೆಗಳು ಈ ಜಾಯಿಂಟ್ ಬೆಂಡ್ ಆಗೋದಿಲ್ಲ, ಡೈರೆಕ್ಟ್ ಹಿಂಗೆ ಬೆಂಡ್ ಆಗುತ್ತೆ ಈ ತರನೇ. ಸೊ ಎಲ್ಲ ಕೂಡ ಬೆಂಡ್ ಆಗ್ಬೇಕು, ಎಲ್ಲೆಲ್ಲಿ ಜಾಯಿಂಟ್ಸ್ ಇದೆ ಆ ಜಾಯಿಂಟ್ಸ್ ಎಲ್ಲ ವರ್ಕ್ ಆಗ್ಬೇಕು. ಈ ರೀತಿ ಹಿಂಗೆ ನಿಂತ್ಕೊಂಡು ಈ ರೀತಿ ಚೆಕ್ ಮಾಡ್ತಾರೆ. ಈ ರೀತಿ ಚೆಕ್ ಮಾಡಿದಾಗ ನಮ್ಮ ಮೊಣಕೈಗಳು ಟಚ್ ಆಗ್ಬಾರ್ದು. ಈ ರೀತಿ ಈ ರೀತಿ ಇನ್ನು ಕೈಗಳನ್ನ ಅವ್ರು ಇಟ್ಕೊಂಡಾಗ ಮೊಣಕೈಗಳು ಟಚ್ ಆಗ್ಬಾರ್ದು, ಗ್ಯಾಪ್ ಇರಬೇಕು. ಇಲ್ಲಿ ನೋಡಿ ಹಿಂಗೆ ಓರೆ ಮಾಡಿ ತೋರಿಸ್ತಾ ಇದೀನಿ, ಮೊಣಕೈ ಹತ್ರ ಗ್ಯಾಪ್ ಇರಬೇಕು. ಒಬ್ಬೊಬ್ರದ್ದು ಏನಾಗುತ್ತೆ ಅಂದ್ರೆ ಈ ರೀತಿ ಟಚ್ ಆಗುತ್ತೆ, ಈ ರೀತಿ ಟಚ್ ಆದ್ರೆ ರಿಜೆಕ್ಟ್ ಮಾಡ್ತಾರೆ. ಈ ರೀತಿ ಗ್ಯಾಪ್ ಇರಬೇಕು ಹಿಂಗೆ ಕೈಗಳನ್ನ ಜೋಡಿಸಿದಾಗ. ಇದಾದ್ಮೇಲೆ ನಮ್ಮ ಎರಡು ಶೋಲ್ಡರ್ಗಳನ್ನ ಚೆಕ್ ಮಾಡ್ತಾರೆ. ಒಬ್ಬೊಬ್ರದ್ದು ಏನಾಗುತ್ತೆ ಅಂದ್ರೆ ಮೇಲೆ ಕೆಳಗೆ ಇರುತ್ತೆ ಶೋಲ್ಡರು, ಕ್ರಾಸ್ ಆಗಿರುತ್ತೆ ಈ ರೀತಿ, ಲೆಫ್ಟ್ ರೈಟ್ ರೈಟ್ ಲೆಫ್ಟ್ ಈ ರೀತಿ ಕ್ರಾಸ್ ಆಗಿರುತ್ತೆ. ಆ ರೀತಿನೂ ಕೂಡ ಇರಬಾರ್ದು, ಒಂದೇ ಲೆವೆಲ್ ಅಲ್ಲಿ ನಮ್ಮ ಶೋಲ್ಡರ್ ಇರಬೇಕು, ಅದನ್ನು ಕೂಡ ಚೆಕ್ ಮಾಡ್ತಾರೆ. ನೆಕ್ಸ್ಟ್ ಟೆಸ್ಟ್ ಬಂದ್ಬಿಟ್ಟು ಕಣ್ಣಿನ ಪರೀಕ್ಷೆ ಆಗಿರುತ್ತೆ. ಕಣ್ಣಿನ ಪರೀಕ್ಷೆಯಲ್ಲಿ ಮೂರು ತರ ಟೆಸ್ಟ್ ಇರುತ್ತೆ. ಒಂದು six by six, six by nine ಮತ್ತು ಕಲರ್ ಬ್ಲೈಂಡ್ನೆಸ್, ಆಮೇಲೆ ಲಾಸ್ಟ್ ಒನ್ ಬಂದ್ಬಿಟ್ಟು ನೈಟ್ ಬ್ಲೈಂಡ್ನೆಸ್. ಇದು ಮೂರು ಟೆಸ್ಟ್ನ ಮಾಡ್ತಾರೆ. ಈಗ ಸಿಕ್ಸ್ ಬೈ ಸಿಕ್ಸ್ನ ಹೇಗೆ ಮಾಡ್ತಾರೆ ಅಂತ ತಿಳ್ಕೊಳ್ಳೋಣ. ಈ ತರ ಒಂದು ಕಣ್ಣನ್ನು ಮುಚ್ಚಿ ಎಂಟರಿಂದ ಹತ್ತು ಮೀಟರ್ ದೂರದಲ್ಲಿ ಒಂದು ಬೋರ್ಡ್ ಹಾಕಿರ್ತಾರೆ. ಆ ಬೋರ್ಡಲ್ಲಿ ದಪ್ಪ ಅಕ್ಷರಗಳು ಸಣ್ಣ ಅಕ್ಷರಗಳನ್ನ ಬರೆದಿರ್ತಾರೆ. ಆ ಒಂದು ಕಣ್ಣನ್ನ ಮುಚ್ಚಿ ನೀವು ಅವ್ರು ಏನ್ ತೋರಿಸ್ತಾರೆ ಅದನ್ನ ಓದಬೇಕಾಗುತ್ತೆ. ಮತ್ತೆ ಈ ಕಣ್ಣಾದ್ಮೇಲೆ ಯಾವ ಕಣ್ಣನ್ನ ನಾವು ಬಿಟ್ಟಿರ್ತೀವಿ ಆ ಕಣ್ಣನ್ನ ಮುಚ್ಚಿಸಿ ಈ ತರ ಮತ್ತೆ ಲೆಫ್ಟ್ ಕಣ್ಣಿಂದ ಓದಿಸ್ತಾರೆ. ಅದರಲ್ಲಿ six by six, six by nine ಎರಡು ಟೆಸ್ಟ್ ಆಗುತ್ತೆ. ಅದಾದ್ಮೇಲೆ ನಿಮ್ಗೆ ಒಂದು ಬುಕ್ ತರ ಇರುತ್ತೆ, ಅದರಲ್ಲಿ ಒಂದು ಡಿಸೈನ್ಸ್ ಎಲ್ಲ ಇರುತ್ತೆ. ಆ ಡಿಸೈನ್ಸ್ ಒಳಗೆ ನಂಬರ್ಸ್ ಬರುತ್ತೆ. ಈ ಚಿತ್ರದಲ್ಲಿ ನಿಮ್ಗೆ ಕಾಣ್ತಾ ಇದೆ ನೋಡಿ, ಇದರಲ್ಲಿ ಈ ರೀತಿ ಬುಕ್ಸ್ ನ ಇಟ್ಟಿರ್ತಾರೆ. ಇದರಲ್ಲಿ ನೀವು ಲೆಟರ್ಸ್ ಆಗಿರ್ಬೋದು, ನಂಬರ್ಸ್ ಆಗಿರ್ಬೋದು, ಇದನ್ನ ಕೊಟ್ಟಿರ್ತಾರೆ. ಅದನ್ನ ನೀವು ಫೈಂಡ್ ಔಟ್ ಮಾಡಬೇಕು. ಇದನ್ನ ಕಲರ್ ಬ್ಲೈಂಡ್ನೆಸ್ ಅಂತಾರೆ. ಮತ್ತೆ ನೈಟ್ ಬ್ಲೈಂಡ್ನೆಸ್ ಎಲ್ಲ ಟೆಸ್ಟ್ಗಳಿರುತ್ತೆ. ಈ ಮೂರು ಮೇಯ್ನ್ ಆಗಿ I test ಆಗಿರುತ್ತೆ. ಇದಾದ್ಮೇಲೆ ಮೂಗಿನ ಪರೀಕ್ಷೆ ಮಾಡ್ತಾರೆ. ಆ ಮೂಗಿನ ಈ ಏನಿದು ಮೂಳೆ ಇದೆ, ಇದು ನೇರವಾಗಿರ್ಬೇಕು. ಮತ್ತೆ ಮೂಗಿನ ಒಳಗಡೆ ಎಲ್ಲ ಚೆಕ್ ಮಾಡ್ತಾರೆ, ಒಳಗಡೆ ಏನಾದ್ರು ಗೆಡ್ಡೆ ಬೆಳೆದಿದ್ಯಾ ಅಂದ್ಬಿಟ್ಟೆಲ್ಲ ಚೆಕ್ ಮಾಡ್ತಾರೆ. ಇದಾದ ಮೇಲೆ ಕಿವಿಯ ಟೆಸ್ಟ್ ಇರುತ್ತೆ. ಕಿವಿ ನೋಡೋದಕ್ಕೆ ಪ್ರಾಪರ್ ಆಗಿರ್ಬೇಕು, ಈ ರೀತಿ ಸ್ಟ್ರೈಟ್ ಆಗಿರ್ಬೇಕು. ಕೆಲವ್ರದ್ದು ಈ ರೀತಿ ಸ್ಕಿನ್ಗೆ ಅಂಟ್ಕೊಂಡಿರುತ್ತೆ ಕಿವಿಗಳು, ಆ ರೀತಿ ಅಂಟ್ಕೊಂಡಿರ್ಬಾರ್ದು, ಈ ರೀತಿ ನಾರ್ಮಲ್ ಆಗಿ ಪ್ರಾಪರ್ ಆಗಿರ್ಬೇಕು. ಮತ್ತೆ ಒಳಗಡೆ ವ್ಯಾಕ್ಸಿಂಗ್ ಆಗಿರ್ಬೋದು ಅಥವಾ ಕೀವು ಸೋರುವುದು ಅಂತ ಹೇಳ್ತೀವಿ, ಅದೆಲ್ಲ ಇರಬಾರ್ದು, ಇನ್ಫೆಕ್ಷನ್ ಆಗಿರ್ಬಾರ್ದು. ಮತ್ತೆ ಕಿವಿಯ ಪರದೆ ಕೆಲವರಿಗೆ ಲೈಟ್ ಆಗಿ ಡ್ಯಾಮೇಜ್ ಆಗಿರುತ್ತೆ, ಈ ನೀವು ಇಲ್ಲಿ ಚಿತ್ರದಲ್ಲಿ ಕಾಣ್ತಾ ಇರ್ಬೋದು, ಅದನ್ನೆಲ್ಲ ಪರೀಕ್ಷೆ ಮಾಡ್ತಾರೆ ಟಾರ್ಚ್ನ ಹಾಕ್ಬಿಟ್ಟು. ಕಿವಿಯ ಪರದೆ ಡ್ಯಾಮೇಜ್ ಆಗಿದ್ರೆ ರಿಜೆಕ್ಟ್ ಮಾಡ್ತಾರೆ. T B, asthma, lungs issue, heart issue ಇದ್ರೆ ರಿಜೆಕ್ಟ್ ಮಾಡ್ತಾರೆ. ಇದಾದ್ಮೇಲೆ ಇ ಸಿ ಜಿ ಟೆಸ್ಟ್ನ ಮಾಡ್ತಾರೆ. ಇ ಸಿ ಜಿ ಟೆಸ್ಟ್ನಲ್ಲಿ ನಿಮಗೆ ಹಾರ್ಟ್ನ ಫಂಕ್ಷನ್ನ ತಿಳ್ಕೊತಾರೆ. ಮತ್ತೆ ಬಿ ಪಿ ಟೆಸ್ಟ್ ಕೂಡ ಮಾಡ್ತಾರೆ. ನಾರ್ಮಲ್ ಬಂದ್ಬಿಟ್ಟು ನೂರಿಪ್ಪತ್ತು ಎಂಬತ್ತಿರಬೇಕು. ಇದರಲ್ಲಿ ಏನಾದ್ರು ವೇರಿಯೇಷನ್ ಆದ್ರೆ ಟೆಂಪ್ರವರಿ ಆಗಿ ನಿಮ್ನ ಅನ್ಫಿಟ್ ಮಾಡ್ತಾರೆ, ಮತ್ತೆ ಟೈಮ್ ಕೊಡ್ತಾರೆ. ಆ ಟೈಮಲ್ಲಿ ಬಂದು ನೀವು ಬಿ ಪಿನ ಸರಿ ಮಾಡ್ಕೊಂಡು ಬಂದು ಮತ್ತೆ ನೀವು ಜಾಯಿನ್ ಆಗ್ಬಹುದು. ಇದಾದ್ಮೇಲೆ ನ್ಯೂರಾಲಜಿಕಲ್ ಮತ್ತೆ ಸೈಕಾಲಜಿಕಲ್ ಟೆಸ್ಟ್ನು ಕೂಡ ಮಾಡ್ತಾರೆ. ಅದೆಲ್ಲ ಏನಿಲ್ಲ, ಚಿಕ್ಕ ಚಿಕ್ಕ ಟೆಸ್ಟ್ಗಳು, ಜಾಸ್ತಿ ಭಯ ಬೀಳೋ ಅವಶ್ಯಕತೆ ಇಲ್ಲ. ನೀವು ಭಯ ಎಷ್ಟು ಭಯ ಪಡ್ತೀರೋ ಅಷ್ಟೇ ನಿಮಗೆ ಬಿ ಪಿ ಕೂಡ ಹೈ ಆಗ್ತಾ ಇರುತ್ತೆ. ಬಿ ಪಿ ಟೆಸ್ಟ್ ಮಾಡಿಸುವಾಗ ಒಂದು ಟಿಪ್ಸ್ನ ನಾನು ಹೇಳ್ತೀನಿ. ಇದೇ ಟಿಪ್ನ ನಾನು ಯಾವಾಗಲೂ ಫಾಲೋ ಮಾಡ್ತಾ ಇರ್ತೀನಿ. ಯಾಕೆಂದ್ರೆ ನಮಗೆ ಆನ್ಯುವಲಿ ಮೆಡಿಕಲ್ ಆಗ್ತಾ ಇರುತ್ತೆ. ನೀವು ಜಾಯ್ನ್ ಆದ್ಮೇಲೆ ನಿಮಗೆ ವರ್ಷಕ್ಕೆ ಒಂದ್ಸಲ ಆನ್ಯುವಲ್ ಮೆಡಿಕಲ್ನ ಮಾಡ್ತಾರೆ. ಆ, ನೀವು ಆನ್ಯುವಲ್ ಮೆಡಿಕಲ್ ಅಲ್ಲಿ ಫಿಟ್ ಆಗಿರ್ಬೇಕಾಗುತ್ತೆ. ಪ್ರತಿ ವರ್ಷನೂ ಕೂಡ ನಿಮ್ಗೆ ಆನ್ಯುವಲ್ ಮೆಡಿಕಲ್ ಆಗುತ್ತೆ. ಆವಾಗ ಬಿ ಪಿ ಟೆಸ್ಟ್ನ ಮಾಡ್ತಾರೆ. ಅವಾಗ ನಾನು ಏನ್ ಮಾಡ್ತೀನಿ ಅಂದ್ರೆ, ನೀವು ಬಿ ಪಿ ಟೆಸ್ಟ್ ಮಾಡಬೇಕಾದ್ರೆ ಒಂದು ಸಿಂಪಲ್ ಟಿಪ್ ಹೇಳ್ತೀನಿ, ಇದನ್ನ ಫಾಲೋ ಮಾಡಿ ನೀವು ಆರಾಮಾಗಿ ಬಿ ಪಿನ ನಾರ್ಮಲ್ ಆಗಿ ಇಟ್ಕೋಬಹುದು. ಬಿ ಪಿ ಟೆಸ್ಟ್ ಮಾಡ್ಬೇಕಾದ್ರೆ ನೀವು ಯಾವಾಗ್ಲೂ ಮೆಜರ್ಮೆಂಟ್ ತೋರಿಸ್ತಾ ಇರುತ್ತಲ್ಲ, ಅದನ್ನ ನೋ ಆ ಮೀಟರ್ನ ನೋಡಬೇಡಿ, ನೀವು ಆ ಕಡೆ ಈ ಕಡೆ ನೋಡಿ. ಮತ್ತೆ ಅಲ್ಲಿ ಏನಾದ್ರು ಬರ್ದಿರ್ತಾರಲ್ಲ ಬೋರ್ಡ್ಗಳನ್ನ, ಆ ಬೋರ್ಡ್ ಈ ಕಡೆ ಲೆಫ್ಟ್ ರೈಟ್ ಅಲ್ಲಿ ಎಲ್ಲಾದ್ರೂ ಬೋರ್ಡ್ ಇದ್ದೇ ಇರುತ್ತೆ, ಆ ಬೋರ್ಡ್ಗಳನ್ನ ಓದಿ. ಆ ಓದೋದ್ರಲ್ಲಿ ನಿಮ್ಮ ಕಾನ್ಸಂಟ್ರೇಟ್ನ ತಗೊಂಡೋಗಿ ನಿಮ್ಮ ಬಿ ಪಿ ಆರಾಮಾಗಿ normal one twenty by eighty ಬಂದೇ ಬರುತ್ತೆ. ಇದು ಪಕ್ಕಾ ನಾನು ಹೇಳ್ತೀನಿ, ಯಾಕೆಂದ್ರೆ ನಾನು ಯಾವಾಗ್ಲೂ ಇದೇ ಟಿಪ್ನ ಫಾಲೋ ಮಾಡೋದು ಬಿ ಪಿ ಟೆಸ್ಟ್ ಹೋದಾಗ. ಮತ್ತೆ ಆರ್ಥೋಪೆಡಿಕ್ ಟೆಸ್ಟ್ ನ ಮಾಡ್ತಾರೆ. ಆರ್ಥೋಪೆಡಿಕ್ ಟೆಸ್ಟ್ ಅಂದ್ರೆ ನಮ್ಮ ಬಾಡಿಯಲ್ಲಿ ಬೋನ್ಸ್ ಏನೇನು ಇದೆ ಅದೆಲ್ಲಾದ್ರೂ ಬ್ರೇಕ್ ಆಗಿದೆಯಾ ಅಥವಾ ಆಪರೇಷನ್ ಆಗಿದೆಯಾ ಅಂತೆಲ್ಲ ಚೆಕ್ ಮಾಡ್ತಾರೆ. ಇದರಲ್ಲಿ ಆರ್ಥೋಪೆಡಿಕ್ ಟೆಸ್ಟ್ ನಲ್ಲಿ ಕೂಡು ಮಂಡಿ ಕೂಡ ಒಂದು, ಮತ್ತೆ ಚಪ್ಪಟೆ ಪಾದ ಅಂತ ಇರುತ್ತೆ. ನೀವು ಪಿಕ್ಚರ್ ಅಲ್ಲಿ ನೋಡ್ತಾ ಇರ್ಬೋದು, ಚಪ್ಪಟೆ ಪಾದ ಅಂದ್ರೆ ಹೇಗಿರುತ್ತೆ, ನಾರ್ಮಲ್ ಅಂದ್ರೆ ಹೇಗಿರುತ್ತೆ ಅಂತ ನೀವು ನೀವು ಎರಡು ಫೋಟೋಗಳನ್ನ ನೋಡ್ತಾ ಇದ್ರಿ. ಈ ಕಡೆ ಚಪ್ಪಟೆ ಪಾದ ಇದೆ, ಈ ಕಡೆ ಹೆಲ್ದಿ ಫೀಟ್ ಅಂತ ಇದೆ. ಈ ರೀತಿ ಇರಬೇಕು. ಚಪ್ಪಟೆ ಪಾದ ಇದ್ರು ಕೂಡ ರಿಜೆಕ್ಟ್ ಮಾಡ್ತಾರೆ. ಆ, ಮತ್ತೆ ನೀವು ಅದಕ್ಕೆಲ್ಲ ಆಪರೇಷನ್ ಕೂಡ ಇರುತ್ತೆ. ಅದಕ್ಕೆ ಚಪ್ಪಟೆ ಪಾದ ಅಂದ್ರೆ ನಿಮ್ಗೆ ಪರ್ಮನೆಂಟ್ ಆಗಿ ರಿಜೆಕ್ಟ್ ಏನ್ ಮಾಡೋದಿಲ್ಲ, ಟೆಂಪ್ರರಿ ಅನ್ಫಿಟ್ ಅಂತ ಮಾಡ್ತಾರೆ. ನೀವು ಆಪರೇಷನ್ ಮಾಡಿಸ್ಕೊಂಡು ಸರಿ ಮಾಡಿಸ್ಕೊಂಡು ಬರಬಹುದು ಚಪ್ಪಟೆ ಪಾದ ಇರೋರು. ಆ ನಾಲ್ಕು ನೀಸ್ ಯಾರ್ಯಾರಿಗಿದೆ ಅವರು ಕೂಡ ಆ, ಏನು ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾಲ್ಕು ನೀಸ್ಗೆ ತುಂಬಾ ಎಕ್ಸಸೈಸ್ಗಳಿದೆ, ವರ್ಕೌಟ್ಗಳಿದೆ, ಅದನ್ನ ಮಾಡ್ಕೊಂಡು ನೀವು ಸರಿ ಮಾಡ್ಕೋಬಹುದು ನಾಲ್ಕು ನೀಸ್ನ. ಅದಕ್ಕೂ ಏನು ಆ, ಭಯ ಬೀಳೋ ಅವಶ್ಯಕತೆ ಇಲ್ಲ. ಇದಿಷ್ಟು ಇವತ್ತಿನ ಮೆಡಿಕಲ್ ಟೆಸ್ಟ್ ಆಗಿತ್ತು ಸ್ನೇಹಿತರೆ. A to Z medical test ಬಗ್ಗೆ ಡೀಟೇಲ್ ಆಗಿ ಹೇಳಿದ್ದೀನಿ. ಆ, ನೀವು ಮೊದಲನೇದಾಗಿ ಒಳ್ಳೆ ಹೇರ್ ಸ್ಟೈಲ್ನ ಆರ್ಮಿ ಸ್ಟೈಲಲ್ಲಿ ಹೇರ್ ಸ್ಟೈಲ್ ಮಾಡಿಸ್ಕೊಂಡೋಗಿ, ಮತ್ತೆ ನೀಟ್ ನೀಟಾಗಿ ಶೇವ್ ಮಾಡ್ಕೊಂಡೋಗಿ, ಡಿಸಿಪ್ಲಿನ್ ಆಗಿ ಹೋಗಿ. ಅದು ಕೂಡ ಅವ್ರನ್ನ ಇಂಪ್ರೆಸ್ ಮಾಡುತ್ತೆ, ಆರ್ಮಿ ಮೆಡಿಕಲ್ ಆಫೀಸರ್ಸ್ನ ಇಂಪ್ರೆಸ್ ಮಾಡುತ್ತೆ. ಆ, ಮತ್ತೆ ಭಯ ಬೀಳೋ ಅವಶ್ಯಕತೆ ಇಲ್ಲ. ಯಾವುದೇ ಸ್ಟೆಪ್ ಅಲ್ಲಿ ನೀವು ಏನಾಗ್ಬೋದು, ಏನಾಗುತ್ತೆ, ಆ, ನನ್ಗೆ ಆ ಪ್ರಾಬ್ಲಮ್ ಇದೆ, ಈ ಪ್ರಾಬ್ಲಮ್ ಇದೆ ಅಂತ ಏನು ಭಯ ಆಗ್ಬೇಡಿ. ನೀವು ಎಷ್ಟು ಭಯ ಪಡ್ತೀರಾ ಅಷ್ಟೇ ನಿಮ್ಗೆ ಮೆಡಿಕಲ್ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ. ಚಿಕ್ಕ ಚಿಕ್ಕ ಪ್ರಾಬ್ಲಮ್ ಎಲ್ಲ ಇಟ್ಕೊಂಡು ಭಯ ಪಟ್ಕೊಂಡು ಹೋಗ್ಬೇಡಿ. ಮತ್ತೆ ನೀವು ಎಷ್ಟು ಭಯ ಬೀಳ್ತೀರಾ ಅಷ್ಟೇ ನಿಮ್ಗೆ ಬಿ ಪಿ ಹೈ ಆಗ್ತಾ ಹೋಗುತ್ತೆ. ಮತ್ತೆ ಟೆಂಪ್ರವರಿ ಅನ್ಫಿಟ್ ಅಂತ ಮಾಡ್ತಾರೆ. ಅದಕ್ಕೆ ನೀವು ಆರಾಮಾಗಿ ಮೆಡಿಕಲ್ನ ಎಂಜಾಯ್ ಮಾಡ್ಕೊಂಡೆ ಮಾಡಿ, ಏನು ಟೆನ್ಷನ್ ಆಗೋ ಅವಶ್ಯ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನಿಮ್ದು ಫಿಸಿಕಲ್ ರಿಟರ್ನ್ ಎಲ್ಲ ಆಗಿರುತ್ತೆ, ಇದು ಲಾಸ್ಟ್ ಸ್ಟೆಪ್ ನಡೀತಾ ಇರುತ್ತೆ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಚಿಕ್ಕ ಪುಟ್ಟ ಪ್ರಾಬ್ಲಮ್ಗಳಿದ್ರೆ ಅವರು ಟೈಮ್ ಕೊಡ್ತಾರೆ, ಮತ್ತೆ ಹದಿನೈದರಿಂದ ಮೂವತ್ತು ದಿನ ಟೈಮ್ ಕೊಡ್ತಾರೆ. ಆ ಟೈಮಲ್ಲಿ ನೀವು ಬಂದು ಆರಾಮಾಗಿ ಮತ್ತೆ ಫಿಟ್ ಆಗಿ ನೀವು ಜಾಯಿನ್ ಆಗಬಹುದು, ಏನು ಭಯ ಬೀಳೋ ಅವಶ್ಯಕತೆ ಇಲ್ಲ. ಎಲ್ಲರೂ ಚೆನ್ನಾಗಿ ಮೆಡಿಕಲ್ ಟೆಸ್ಟ್ನ ಅಟೆಂಡ್ ಮಾಡಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಗಳನ್ನ ಆರ್ಮಿ ರಿಲೇಟೆಡ್ ಆಗಿರ್ಬೋದು, S S C G D ಆಗಿರ್ಬೋದು, ಎಲ್ಲದಕ್ಕೂ ನಾನು ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ, ಇನ್ಫಾರ್ಮೇಶನ್ಗಳನ್ನ ಕೊಡ್ತಾ ಇರ್ತೀನಿ. ಫಿಸಿಕಲ್ ಅಲ್ಲಿ ಸಾವಿರದ ಆರ್ನೂರು ಮೀಟರ್ ಆಗಿರ್ಬೋದು, ಐದು ಕಿಲೋಮೀಟರ್ ಆಗಿರ್ಬೋದು, ಹುಡುಗಿಯರಿಗೆ ಏಟ್ ಹಂಡ್ರೆಡ್ ಮೀಟರ್ ಆಗಿರ್ಬೋದು, ತೌಸಂಡ್ ಸಿಕ್ಸ್ ಹಂಡ್ರೆಡ್ ಮೀಟರ್ ಆಗಿರ್ಬೋದು, ಇದ್ರ ಬಗ್ಗೆ ಎಲ್ಲ ಹೇಗೆ ರನ್ನಿಂಗ್ ರನ್ನಿಂಗ್ ಸ್ಪೀಡ್ನ ಹೇಗೆ ಇಂಪ್ರೂವ್ ಮಾಡ್ಕೋಬೇಕು, ಎಂಡೂರೆನ್ಸ್ನ ಹೇಗೆ ಇಂಪ್ರೂವ್ ಮಾಡ್ಕೋಬೇಕು, ಲಾಂಗ್ ಜಂಪ್, ಹೈ ಜಂಪ್ ಎಲ್ಲ ಹೇಗೆ ನಾವು ಮಾಡಬೇಕು, ಇದ್ರ ಬಗ್ಗೆ ನಾನು ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ನನ್ನ ಚಾನಲ್ ನೀವು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ತುಂಬಾ ಬೆನಿಫಿಟ್ಸ್ ಆಗುತ್ತೆ. ಯಾಕೆಂದ್ರೆ ನಾನು ಆಲ್ರೆಡಿ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋದ್ರಿಂದ ಏನೇ ಇನ್ಫಾರ್ಮೇಶನ್ಸ್ ಬಂದ್ರು ಡೈರೆಕ್ಟ್ ನಮಗೆ ಇನ್ಫಾರ್ಮೇಶನ್ ಬರುತ್ತೆ. ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಏನೇನ್ ನಡೆಯುತ್ತೆ ಅದನ್ನ ಕಲೆಕ್ಟ್ ಮಾಡಿ ನ್ಯೂಸ್ನ ನಿಮ್ಗೆ ಡೈರೆಕ್ಟ್ ಆಗಿ ನಾನು ತಲುಪಿಸ್ತೀನಿ. ಎಲ್ಲರಿಗೂ ಹೆಲ್ಪ್ ಆಗಲಿ, ನಮ್ಮ ಕರ್ನಾಟಕದ ಹುಡುಗರಿಗೆ ಹುಡುಗಿಯರಿಗೆ ಹೆಲ್ಪ್ ಆಗಲಿ ಅಂತ ನನ್ನ ಒಂದು ಉದ್ದೇಶ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.